Um, I may have borrowed this book for a bit too long. Don't worry, Daddy Pig.
Hi friends, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಬಂದುಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆನೇ ಎದ್ದ ತಕ್ಷಣ ನಾನು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಸೊ ಯಾಕೆ ಅಂತ ಹೇಳಿದ್ರೆ, ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ನೈಟು ಹನ್ನೊಂದುವರೆ ಆಗಿತ್ತು ನಾನು ಅಪ್ಲೋಡ್ ಮಾಡಿದಾಗ. ಸೊ ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿನ್ನೆ ನನ್ನ ವಾಯ್ಸು ಹೇಗಿತ್ತು ಅಂತ ಅಂದ್ಬಿಟ್ಟು ನೀವು ಆ ಒಂದು ವಿಡಿಯೋವನ್ನು ನೋಡಿ ತಿಳ್ಕೊಬೋದು. ಸೊ ಜಸ್ಟ್ ಒಂದು ನೈಟ್ಗೆ ನೋಡಿ ನನ್ನ ವಾಯ್ಸು ಯಾವ ರೀತಿ ಸರಿ ಹೋಗಿದೆ ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಅಷ್ಟು ಸರಿ ಹೋಗಿದೆ. ಇನ್ನೆನ್ನೋ ಒಂದೇ ಒಂದು ಪರ್ಸೆಂಟಷ್ಟು ಕಿರಿಕಿರಿ ಇರ್ಬೋದು. ಸೊ ಗಂಟ್ಲಲ್ಲಿ ಅಂದರೆ ವಾಯ್ಸ್ ಇನ್ನೂ ಸ್ವಲ್ಪ ಕ್ಲಿಯರ್ ಆಗಿಲ್ಲ ಅಷ್ಟೇ. ಬಟ್ ಗಂಟ್ಲು ನೋವಾಗಿರ್ಬೋದು, ಕಫ ಆಗಿರ್ಬೋದು, ಕೆಮ್ಮಾಗಿರ್ಬೋದು ಎಲ್ಲ ಕೂಡ ಕಮ್ಮಿ ಆಗಿದೆ. ಸೊ ಜಸ್ಟ್ ಒಂದೇ ಒಂದು ನೈಟಿಂದ. ಸೊ ನಾನು ಏನು ಮಾಡಿದೆ ಅವತ್ತು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಸೊ ನೈಟು ಮಲ್ಕೊಬೇಕಾದ್ರೆ ಮಾಡಿದೆ, ಇವಾಗ ಮಾರ್ನಿಂಗ್ ಎದ್ದ ತಕ್ಷಣ ಮಾಡ್ತೀನಿ. ಸೊ ಯಾವಾಗ ಸರಿ ಹೋಗುತ್ತೆ, ನೈಟು ಮಲ್ಕೊಬೇಕಾದ್ರೆ ಮತ್ತು ಮಾರ್ನಿಂಗ್ ಎದ್ದ ತಕ್ಷಣ ಕೂಡ ಇದನ್ನು ಮಾಡ್ಕೊಂಡು ಕುಡಿಬೋದು. ಸೊ ಆರಾಮ್ಸೆ ಕುಡಿಬೋದು, ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಕುಡಿಬೋದು. ಇವಾಗಂತೂ ಸೊ ಆಷಾಢ ಬೇರೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ತುಂಬಾ ಕೋಲ್ಡ್ ಇರುತ್ತೆ. ಸೊ ಎಲ್ಲರೂ ಕೂಡ ಇದನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಸೊ ನಮ್ಮ ಮನೇಲಿ ಅದನ್ನು ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು ಹುರಿದು. ಸೊ ನಾನು ಏನು ಅಂತ ಅದನ್ನು ತೋರಿಸ್ತೀನಿ. ಆಲ್ರೆಡಿ ಎಲ್ಲ ಒಂದೆರಡು ವೀಡಿಯೋಗಳಲ್ಲಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಅದೇ ರೆಸಿಪಿಯನ್ನೇ ಅಷ್ಟು ನಾನು ಇವಾಗ ತೋರಿಸ್ತಾ ಇರೋದು. ಸೊ ನನಗೆ ನಾನಿವಾಗ ಪ್ರೂಫ್ ತೋರಿಸ್ತಾ ಇದ್ದೀನಿ, ಅಂದರೆ ಪ್ರಾಕ್ಟಿಕಲ್ ಪ್ರೂಫ್. ನಿನ್ನೆ ನೈಟು ನೀವು ನೋಡ್ಬೋದು ನನ್ನ ವಾಯ್ಸ್ ಯಾವ ರೀತಿ ಇತ್ತು ಅಂತ. ಜಸ್ಟ್ ಇವಾಗ ಮಾರ್ನಿಂಗ್ ಎದ್ದ ತಕ್ಷಣ ನಾನು ವಿಡಿಯೋನ ಮಾಡ್ತಾ ಇರೋದು. ಸೊ ಇವಾಗಲೂ ಕೂಡ ನಾನು ಮಾಡ್ಕೊಂಡು ಕುಡಿತೀನಿ, ಏನು ಅದು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಸೊ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ಇವಾಗ ಬನ್ನಿ ಏನು ಅದು ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ಇವಾಗ ಅದು ಏನು ಅಂತ ನಾನು ತೋರಿಸ್ತೀನಿ, ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಸೊ ಮೊದಲಿಗೆ ಇಲ್ಲಿ ನಾನು ಶುಂಠಿ ತೊಗೊಂಡಿದ್ದೀನಿ, ಶುಂಠಿ ಹಾಗೆಯೇ ಜೇನುತುಪ್ಪ, ಮತ್ತು ಈ ಬಾಕ್ಸ್ ಬಂದುಬಿಟ್ಟು ಪಕ್ಕದಲ್ಲಿ ಇದೆಯಲ್ಲ ಬಾಕ್ಸು, ಈ ಜೇನುತುಪ್ಪ ನೋಡಿ ಆಲ್ರೆಡಿ ಖಾಲಿ ಆಗ್ತಾ ಬಂದಿದೆ. ಸೊ ಯೂಸ್ ಮಾಡ್ತಾ ಇರ್ತೀವಿ ನಮ್ಮ ಮನೇಲಿ. ಸೊ ಹಾಗೆಯೇ ಇದು ಬಂದುಬಿಟ್ಟು ಬಾಕ್ಸ್, ಈ ಬಾಕ್ಸಲ್ಲಿ ಏನಿದೆ ಅಂತ ನಾನು ತೋರಿಸ್ತೀನಿ. ಸೊ ಇದು ಆಲ್ರೆಡಿ ಒಂದೆರಡು ವಿಡಿಯೋ ಮಾಡಿ ಹಾಕಿದ್ದೀನಿ ನಾನು ಇದ್ರ ಬಗ್ಗೆ, ಚಿಕ್ಕ ಮಕ್ಳಿಗೆ ಹೇಗೆ ಕೊಡೋದು, ದೊಡ್ಡೋರು ಹೇಗೆ ಕುಡಿಯೋದು ಅಂತ. ತುಂಬ ಚಿಕ್ಕ ಮಕ್ಕಳು ಶಿಶುಗಳಿಗೆ ನೀವು ಎದೆ ಹಾಲಲ್ಲಿ ಕೂಡ ಇದನ್ನು ಕೊಡ್ಬೋದು. ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿಲ್ಲ ಅಂತ ಹೇಳಿದ್ರೆ ನೋಡಿ. ಸೊ ಎಂಡು ಸ್ಕ್ರೀನಲ್ಲಿ ನಾನು ಮತ್ತೆ ಶೇರ್ ಮಾಡ್ತೀನಿ. ಸೊ ಇವಾಗ ನಾನು ಈ ಬಾಟ್ಲ ಬಾಕ್ಸನ್ನು ಓಪನ್ ಮಾಡಿದ್ದೀನಿ ನೋಡಿ. ಸೊ ಇದರಲ್ಲಿ ನಾನು ಲವಂಗ ಮತ್ತು ಮೆಣಸು ಎರಡನ್ನೂ ಕೂಡ ಚೆನ್ನಾಗೇ ಹುರಿದ್ಬಿಟ್ಟು ಅದನ್ನು ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ನೀವು ಮಿಕ್ಸಿ ಆದರೂ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೋದು, ಇಲ್ಲಾಂದರೆ ಹಾಗೇ ಕಲ್ಲಲ್ಲಿ ಕುಟ್ಟಿ ಇಟ್ಕೊಬೋದು. ನಾನು ಹಾಗೇ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಮೆಣಸು ಮತ್ತು ಲವಂಗ ಎರಡನ್ನೂ ಕೂಡ ಚೆನ್ನಾಗೆ ಚೆನ್ನಾಗಿ ಅದು ಫ್ರೈ ಆಗಬೇಕು. ಆ ರೀತಿ ಚೆನ್ನಾಗಿ ಹುರ್ಕೊಂಡು ಅದನ್ನು ನಾನಿಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಚಳಿಗಾಲ ಬಂತು ಅಂದರೆ ಇದನ್ನು ಮಾಡಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಸೊ ಯಾವಾಗಾದರೂ ಕೆಮ್ಮು, ಕಫ, ನೆಗಡಿ, ಶೀತ, ಸೊ ಈ ರೀತಿ ಗಂಟಲು ಕಟ್ಕೊಳ್ಳೋದು ನಾನು ಹೇಳಿದ್ನಲ್ಲ, ಅದೇ ರೀತಿ ಯಾವುದಾದ್ರೂ ಆದಾಗ ಮಾಡ್ಕೊಬೋದು. ಸೊ ಇವಾಗ ನಾನು ಇಲ್ಲಿ ಶುಂಠಿ ಜ್ಯೂಸನ್ನು ಮಾಡ್ಕೊಂಡಿದ್ದೀನಿ. ಸೊ ಆಲ್ರೆಡಿ ಸಾನ್ವಿಗೆ ಮತ್ತು ಅಮೋಘ್ ಅವನಿಗೂ ಕೂಡ ಹಾಕಿದ್ದೀನಿ. ಇವಾಗ ಲಾಸ್ಟಲ್ಲಿ ನಾನು ಕುಡಿತಿದ್ದೀನಿ. ಸೊ ನಾನು ಕೂಡ ಶುಂಠಿನ ಸ್ವಲ್ಪ ಜಜ್ಜಿಬಿಟ್ಟು ಅದನ್ನು ರಸ ತೆಗೆದು ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಷ್ಟು ಬೇಕೋ ಅಷ್ಟು. ಸೊ ಆ ನಂತರ ಅದಕ್ಕೆ ಒಂದು ಚಿಟಿಕೆ ಅಷ್ಟು ನಾವೇನು ಮೆಣಸು ಮತ್ತು ಲವಂಗ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀವೋ ಅದನ್ನು ಹಾಕ್ತಾಯಿದ್ದೀನಿ. ಸೊ ಅದು ಆದ ನಂತರ ನಾನಿಲ್ಲಿ ಸ್ವಲ್ಪ ಜೇನುತುಪ್ಪವನ್ನು ಯೂಸ್ ಮಾಡ್ತೀನಿ. ಸೊ ನೋಡಿ, ಜೇನುತುಪ್ಪವನ್ನು ಹಾಕ್ತಾಯಿದ್ದೀನಿ. ಸೊ ಖಾಲಿ ಆಗ್ತಾ ಬಂದಿದೆ ಜೇನುತುಪ್ಪ ಕೂಡ. ಸೊ ಜೇನುತುಪ್ಪ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು, ಸೊ ಇದಿಷ್ಟೇ ಇಂಗ್ರೀಡಿಯೆಂಟು. ಸೊ ನಾನು ಆಲ್ರೆಡಿ ಒಂದೆರಡು ವಿಡಿಯೋ ಮಾಡಿ ಹಾಕಿದ್ದೀನಿ, ಸೊ ನೋಡ್ಬೋದು ನೀವು. ಸೊ ಇವಾಗ ನಾನು ಜೇನುತುಪ್ಪ ಕೂಡ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ತೀನಿ ಅದನ್ನು ಫುಲ್ಲು. ಇವಾಗ ಏನು ಮೆಣಸು, ಲವಂಗ ಮತ್ತು ಶುಂಠಿ ರಸ ಮತ್ತು ಜೇನುತುಪ್ಪ ಇದಿಷ್ಟು ಕೂಡ ಚೆನ್ನಾಗೆ ಹೊಂದ್ಕೊಬೇಕು. ಆ ರೀತಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊತೀನಿ. ಸೊ ನಿಜವಾಗ್ಲೂ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಅಂದರೂ ನೈಂಟಿ ನೈನ್ ಪರ್ಸೆಂಟ್ ಆದರೂ ಇದು ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ಸೊ ಚಿಕ್ಕವರಿಂದ ದೊಡ್ಡವ್ರ ತನಕ ಆರಾಮ್ಸೆ ಯೂಸ್ ಮಾಡ್ಬೋದು. ಸೊ ನೋಡಿ, ಇವಾಗ ಚೆನ್ನಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಮೋಘಂತೂ ಸ್ಕೂಲಿಗೆ ಹೋಗ್ತಾನೆ ಇವಾಗ. ಸೊ ಅಲ್ಲಿ ಕೆಮ್ಮು ನೆಗಡಿ ಬೇರೆ ಮಕ್ಳಿಗೆ ಬಂದಿದ್ದರೂ ಕೂಡ ಇವನಿಗೆ ಬರುತ್ತೆ. ಸೊ ತುಂಬ ಮನೆಯಲ್ಲಿ ಜಾಸ್ತಿ ನಾವು ಆಸ್ಪತ್ರೆಗೂ ಕರ್ಕೊಂಡು ಹೋಗೋಕ್ಕಾಗಲ್ಲ, ಆವಾಗ ನಾನು ಇದೇ ರೀತಿ ಮಾಡಿ ಹಾಕುವಂಥದ್ದು. ಸೊ ತುಂಬ ಜಾಸ್ತಿ ಬಿಟ್ಟಿಲ್ಲ ಅಂದಾಗ ಮಾತ್ರನೇ ನಾನು ಕರ್ಕೊಂಡು ಹೋಗೋದು. ಫಸ್ಟ್ ಏನಾದರೂ ಅವನಿಗೆ ಕೆಮ್ಮು ನೆಗಡಿ ಸ್ಟಾರ್ಟ್ ಆದಾಗ ಇದನ್ನೇ ಮಾಡಿರ್ತೀನಿ ನಾನು. ಸೊ ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಕುಡಿಯೋದಷ್ಟೇ ಇವಾಗ ಬಾಕಿ. ಇದಿಷ್ಟೇ ಫ್ರೆಂಡ್ಸ್, ಸಿಂಪಲ್. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ಒಂದು ಚಳಿಗಾಲದಲ್ಲಿ ಆರಾಮ್ಸೆ ನೀವು ಕೂಡ ಮಾಡಿಕೊಂಡು ಕುಡಿಬೋದು. ಸೊ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Bye.